ಹಾರೂಗೇರಿ ಪಟ್ಟಣದ ಶಿಕ್ಷಣ ಸಂಸ್ಥೆಯ ಏಕಲವ್ಯ ವಿಜ್ಞಾನ ಪದವಿ ಪೂರ್ವ ಮಹಾವಿದ್ಯಾಲಯದ ಆವರಣದಲ್ಲಿ ಸಾಂಸ್ಕೃತಿಕ ಉದ್ಘಾಟನೆ ಹಾಗೂ ಪ್ರಥಮ ವರ್ಷದ ಪಿಯುಸಿ ವಿದ್ಯಾರ್ಥಿಗಳ ಸ್ವಾಗತ ಕಾರ್ಯಕ್ರಮವು ಜರುಗಿತು. ಪ್ರತಿಯೊಬ್ಬ ವಿದ್ಯಾರ್ಥಿಯು ಕಲಿಕೆಗೆ ಮಾತ್ರ ಸೀಮಿತವಾಗಿರದೆ ಪಠ್ಯದೊಂದಿಗೆ ಪಠ್ಯೇತರ ಚಟುವಟಿಕೆಗಳಲ್ಲಿ ಭಾಗವಹಿಸಬೇಕು ಎಂದು ಕನ್ನಡ ಪ್ರಾಧ್ಯಾಪಕ ಹಾಗೂ ಸಾಹಿತಿ ಟಿ.ಎಸ್. ವಂಟಗೂಡಿ ಅಭಿಮತ ವ್ಯಕ್ತಪಡಿಸಿದರು. ರಾಯಭಾಗ ತಾಲೂಕಿನ ಹಾರೂಗೇರಿ ಪಟ್ಟಣದ ಶಿಕ್ಷಣ ಸಂಸ್ಥೆಯ ಏಕಲವ್ಯ ವಿಜ್ಞಾನ ಪದವಿ ಪೂರ್ವ ಮಹಾವಿದ್ಯಾಲಯದ ಆವರಣದಲ್ಲಿ ಸಾಂಸ್ಕೃತಿಕ ಉದ್ಘಾಟನೆ ಹಾಗೂ ಪ್ರಥಮ ವರ್ಷದ ಪಿಯುಸಿ ವಿದ್ಯಾರ್ಥಿಗಳ ಸ್ವಾಗತ ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿ ಆಗಮಿಸಿ ಸಸಿಗೆ ನೀರು ಉಣಿಸುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆಯನ್ನು ನೀಡಿ ಮಾತನಾಡಿದರು. ಯುವಶಕ್ತಿಯಾದ ವಿದ್ಯಾರ್ಥಿಗಳು ದುಶ್ಚಟಗಳ ಗುಲಾಮರಾಗದೆ ವೈರಿಗಳಾಗಿ, ಕಂಪ್ಯೂಟರ್ ಮತ್ತು ಮೊಬೈಲ್ಗಳಿಂದ ದೂರವಿದ್ದು ಏಕಾಗ್ರತೆಯಿಂದ ಸಾಧನೆ ಮಾಡಬೇಕು. ಪ್ರತಿಯೊಬ್ಬ ವಿದ್ಯಾರ್ಥಿಗೆ ಸಾಧನೆ ಮಾಡುವ ಛಲವಿದ್ದರೆ ಯಶಸ್ಸು ಕಟ್ಟಿಟ್ಟ ಬುತ್ತಿ ಎಂದು ಹೇಳಿದರು. ವಿದ್ಯಾರ್ಥಿಗಳು ತಂದೆ ತಾಯಿ ಕಲಿಸಿದ ಗುರುಗಳಿಗೆ ಮತ್ತು ಕಲಿತ ವಿದ್ಯಾಲಯಕ್ಕೆ ಕೀರ್ತಿ ತರುವುದರ ಜೊತೆಗೆ ತಮ್ಮ ಉಜ್ವಲ ಭವಿಷ್ಯ ರೂಪಿಸಿಕೊಳ್ಳಬೇಕು ಎಂದು ಸಂಸ್ಥೆಯ ಸಲಹಾ ಸಮಿತಿಯ ಅಧ್ಯಕ್ಷರೂ ಆದ ಸಿದ್ದಪ್ಪ ಬನಾಜ್ ಅವರು ಹೇಳಿದರು. ಇದೇ ಸಮಯದಲ್ಲಿ ಪ್ರಥಮ ಪಿಯುಸಿ ವರ್ಷದ ವಿದ್ಯಾರ್ಥಿಗಳನ್ನು ಸಂಸ್ಥೆಯ ಅಧ್ಯಕ್ಷರಾದ ಪ್ರಮೋದ್ ಗಸ್ತಿ ಅವರು ಗುಲಾಬಿ ಹೂವು ನೀಡುವ ಮೂಲಕ ಸ್ವಾಗತಿಸಿದರು. ಇದೇ ಸಂದರ್ಭದಲ್ಲಿ ವಿಎಸ್ ಕಾಂಬ್ಳೆ, ಸಿದ್ದು ಮಲಬದಿ, ಶ್ರವಣ್ ಜವಳಗಿ, ಬಾಹುರಾಜ್ ಕೈನೂರ್, ಪ್ರತಿಭಾ ಪಾಟೀಲ್, ಸ್ನೇಹಾ ಉಪಾಧ್ಯ, ಜ್ಯೋತಿ ಮಾವ್ಕರ್, ಬಾಳಗೌಡ ಪಾಟೀಲ್, ಪರಗೌಡ ಪಾಟೀಲ್, ಶಿವಾನಂದ ಚೌಗ್ಲಾ, ಜ್ಞಾನೇಶ್ವರ ಸದಲಗಿ, ಕಾಶಪ್ಪ ಧರ್ಮಟ್ಟಿ, ಮುದ್ದು ವಿದ್ಯಾರ್ಥಿಗಳು, ಸಿಬ್ಬಂದಿ ವರ್ಗ ಉಪಸ್ಥಿತರಿದ್ದರು. ವರದಿಗಾರರು ಶಂಕರಗೌಡ ಹಚ್ರದ್, INDIAN PUBLIC TV Kannada, Vijayapura.
ಚಾಪಿ ಸರ್ ಅಂತ ಡಾಕ್ಟರ್ಗಳು ಇದ್ರಂದ್ರೆ ಏನ್ ಮಾಡಕ್ ಸಾಧ್ಯ? ವಿವೇಕಾನಂದರ ಮಾತುಗಳಲ್ಲಿ ಬಹಳ ಅದ್ಭುತ ರೋಮಾಂಚಕಾರಿ ಅನಿಸ್ತದ. ಯುವಕರು ಹೆಂಗಿರ್ಬೇಕು ಅಂದ್ರೆ ಕಬ್ಬಿಣದ ಮಾಂಸಖಂಡ, ಯುವಕರು ಗಟ್ಟಿಮುಟ್ಟಿರ್ಬೇಕು. ಕಬ್ಬಿಣದ ಮಾಂಸಖಂಡ, ಉಕ್ಕಿನ ನರಮಂಡಲ, ವಿದ್ಯುತ್ತಿನ ಇಚ್ಛಾಶಕ್ತಿ ಉಳ್ಳಂತಹ ಯುವಕರು ಸದೃಢ ಭಾರತವನ್ನ ಕಟ್ಟಬಲ್ಲರು ಅನ್ನುವಂಥ ಮಾತನ್ನು ಯಾರು ಹೇಳ್ತಾರಂದ್ರೆ ಸ್ವಾಮಿ ವಿವೇಕಾನಂದರು ಹೇಳ್ತಾರೆ. ಅಂತ ಒಂದು ಶಕ್ತಿ ನಿಮ್ಮಲ್ಲಿರ್ಬೇಕು. ಇನ್ನ ಸಾರ ಗುಟ್ಕಾ ತಿಂದ ಆದಷ್ಟು ಲಘು ಘಟಕ್ಕೆ ಹೋಗಿ ಊಟ ಕಣ್ಣವ್ರ ಇವ್ರೇನು ದೇಶ ಕಟ್ಟಕ್ಕಾಗತಿ, ಸರಿಯಾಗಿ ಒಂದು ಮನಿ ಸಹಿತ ಕಟ್ಕೊಳಕ್ ಆಗಂಗಿಲ್ಲ. ಹೌದಾ ಇಲ್ಲ? ಇವೆಲ್ಲ ಮಾದಕ ವಸ್ತುಗಳನ್ನ ನಾವು ಏನ್ ಮಾಡಕ್ ಹೋಗ್ಬಾರ್ದು ಅಂದ್ರೆ ಸೇವನೆ ಮಾಡಕ್ ಹೋಗ್ಬಾರ್ದು. ಮೊದಲ ಈ ಆಹಾರದೊಳಗೆ ಏನಿಲ್ಲಪ್ಪ ಅಂದ್ರೆ ಶಕ್ತಿ ಇಲ್ಲ. ಈ ನಾವು ಬಿತ್ತತಕ್ಕಂಥ ಬೀಜಗಳನ್ನ ಮೊದಲ ಔಷಧದೊಳಗೆ ಏನಾಗಿರ್ತಾವ ಅಂದ್ರೆ ಅವು ತಯಾರಾಗಿರ್ತಾವ. ಮತ್ತ ಅವಕ್ಕೆ ಮ್ಯಾಲ ಮ್ಯಾಲ ಏನ್ ಮಾಡ್ತಾರ ಅಂದ್ರೆ ಕ್ರಿಮಿನಾಶಕ ಔಷಧಗಳನ್ನ ಹೊಡಿತಾರ. ವಿಷಮಿಶ್ರಿತವಾಗಿರ್ತಕ್ಕಂಥ ಆಹಾರವನ್ನ ತಿಂದ ನಾವು ಯಾವ ರೀತಿಯಾಗಿ ಯಾವ ರೀತಿಯಾಗಿ ದೇಶವನ್ನ ಕಟ್ಟಲಿಕ್ಕೆ ಸಾಧ್ಯದ ಅಂತದ್ರೊಳಗ ನೀವು ದುಶ್ಚಟಗಳನ್ನು ಕೂಡ ಮಾಡ್ತಿರ್ತಾರೆ. ಹೆಂಗ ಹುಡುಗರು ಸ್ಟಾರ್ ತಿನ್ನೋದು, ಈ ಸ್ಟಾರ್ ಒಳಗೆ ಏನಿರುತ್ತೆ ಅಂದ್ರೆ ಹಸಿಟ್ಟು ಮಿಕ್ಸ್ ಇರ್ತೈತಿ. ಯಾವ ಒಬ್ಬ ಭಯಾಗ ಸ್ಟಾರ್ ಹಾಕೊಂಡ ಮಲ್ಕೋತಿದ್ದ ಮಲ್ಕೊಳ್ಳೋದು ಕಾಣಿಸ್ತೈತಿ. ಮರುದಿವಸ ಆಗಿಂದ ಬ್ರಷ್ ಮಾಡಕ್ ಹೋಗಕ್ಕ ಸೊಂಟಾಗಿಂದ ಬ್ರಷ್ ಏನಪ್ಪ ಅಂದ್ರೆ ಪಾರಾಗಿ ಹೋಗ್ಬಿಡ್ತದೆ. ಅದು ಅಷ್ಟು ಏನಪ್ಪಾ ಅಂದ್ರೆ ವಿಷಕಾರಕವಾಗಿರ್ತಕ್ಕಂಥದ್ದು. ಅದಕ್ಕೆ ಈ ಸ್ಟಾರ, ಗುಟ್ಕ ಇವೆಲ್ಲ ಸೆರೆ ಸಿಂಧಿ ಇವುಗಳನ್ನ ಏನ್ ಮಾಡಬಾರ್ದಪ್ಪ ಅಂದ್ರೆ ನಮ್ಮ ದೈಹಿಕವಾಗಿ ನಮ್ಮನ್ನ ನಾಶಗೊಳಿಸ್ತಾವ. ಅದಕ್ಕೆ ದಯವಿಟ್ಟು ಅದನ್ನು ಬಿಡಬೇಕು. ಅದ್ರ ಸಲುವಾಗಿ ಅಥಣಿ ಮೋಟಿಗೆ ಮಠದ ಪ್ರಭು ಚನ್ನಬಸವ ಮಹಾಸ್ವಾಮಿಗಳು ಒಂದು ವಚನ ಬರ್ತಾರೆ, ಬಾಳ ಚಂದ ಕೇಳ. ನನ್ನ ವಚನ ಇಷ್ಟು ಚಂದತಿ. ಕಣ್ಣಲ್ಲಿ ಕಾಮದ ನೋಟ, ಕೈಯಲ್ಲಿ ಗುಟ್ಕಾ ಚೀಟ, ಬಾಯಲ್ಲಿ ಸಿಗರೇಟಿನ ಕಾಟ, ಮದುವೆಯಿಂದ ಮದ್ಯದ ಕಾಟ, ಆಗಾಗ ಪರಸತಿಯರ ಕೂಟ, ಇದು ಯುವ ಪೀಳಿಗೆ ಚೆಲ್ಲಾಟ, ಇದು ನವಯುಗದ ಪಾಠ. ಗುರು ಅಥಣೀಶ, ಗುರು ಚನ್ನಬಸವೇಂದ್ರ.
ಕಾಮಗಾರಿಗಳನ್ನ ನೀವ್ ಹೇಳಿದ ಹಾಗೆ ಹಿಂದೆ 2023-24ರಿಂದ ಹಿಡಿದು ಸಿಸಿ ರಸ್ತೆ ಆಗಿರ್ಬೋದು, ಈಗಾಗಲೇ 40 ಲಕ್ಷ ರೂಪಾಯಿಗಳನ್ನ ಸಿಸಿ ರಸ್ತೆಗಳನ್ನ ಮಾಡಿದೀವಿ. ಮತ್ತು 23-24ರಲ್ಲಿ 22 ಲಕ್ಷ ರೂಪಾಯಿಗಳಾಗಿರ್ಬೋದು, 13 ಲಕ್ಷ ರೂಪಾಯಿಗಳು ಮತ್ತು ಶಾಲೆ ಕೊಠಡಿಗಳು ಮತ್ತು ನಮಗೇನ್ ಸಭಾಭವನವನ್ನ ಅಲ್ಲಿ ಕಟ್ಟಿದೀವಿ. ಈಗ ಚರ್ಚ್ ಅನ್ನ ಕಿತ್ತಿದೀವಿ. ಈಗ ನಾವು ಅಲ್ಲಿ ಪ್ರಾರ್ಥನೆ ಮಾಡ್ಕೊಂಬೋದಕ್ಕೆ ಒಂದು ಆಲಯವಾಗಿದೆ. ಅದಿಲ್ಲ ಅಂದ್ರೆ ಇರ್ತಾ ಇರ್ಲಿಲ್ಲ, ನಾವು ಹೊರಗಡೆ ಮಾಡ್ಬೇಕಾಗ್ತದೆ. ಹಾಗಾಗಿ ಅದನ್ನು ಕೂಡ ಆಗಿದೆ. ಚರ್ಚ್ ಕಾಲೋನಿಗಳಲ್ಲಿ ಶಾಲೆ ಕೊಠಡಿಗಳಂದ್ರೆ ಅದೊಂದಾಗಿದೆ. ನಿಮ್ಮೆಲ್ಲರ ಬೇಡಿಕೆ ಒಂದು ರಸ್ತೆ, ಬಹಳಷ್ಟು ರಸ್ತೆ ಇದೆ. ಆ ರಸ್ತೆ ನಮ್ಮವರು ಸ್ವಲ್ಪ ಮನಸ್ಸು ಮಾಡ್ಬೇಕು. ಯಾರು ಒಬ್ರು ಕೊಟ್ರೆ ನಾನು ಕಂಪ್ಲೀಟ್ ಅಲ್ಲಿಂದ ಮೇನ್ ರೋಡ್ ಇಂದ ರಸ್ತೆ ಹಾಕಿಕೊಡೋ ಜವಾಬ್ದಾರಿ ನಂದಾದ. ಆದ್ರೆ ಅದನ್ನ ರಸ್ತೆಯನ್ನ ಯಾವ ರೀತಿ ಲೇಔಟ್ ನಲ್ಲಿ ಅದನ್ನ ಕನ್ವಿನ್ಸ್ ಮಾಡುವಂಥದ್ದು ಗ್ರಾಮದ ನಮ್ಮ ಜನಾರ್ದನ್ ರೆಡ್ಡಿ ಎಲ್ಲರೂ, ಕೃಷ್ಣ ಎಲ್ಲರಲ್ಲಿಂದ ನೀವೆಲ್ಲರೂ ಕಲ್ತು ನೀವು ಅದನ್ನ ಮಾಡಿದ್ರೆ ನಾನು ಅಲ್ಲಿಂದ ಹೊಡೆದು ಇಲ್ಲಿವರೆಗೆ ಸಿಸಿ ರೋಡ್ ಅನ್ನ ಹಾಕ್ಸ್ಕೊಡಂತ ಜವಾಬ್ದಾರಿ ನಾ ಮಾಡ್ತೀನಿ ಖಂಡಿತವಾಗಿ. ಅದೆಷ್ಟೇ ಕೋಟೆ ಆಗಲಿ, ನೀವು ಆ ರಸ್ತೆಯನ್ನ ಊರವರು ಕೂತ್ಕೊಂಡು ಯಾರ್ ಲೇಔಟ್ ಅದ, ಯಾರ್ ಲ್ಯಾಂಡ್ ಅದ ಕನ್ವೆನ್ಸ್ ಅನ್ನ ಮಾಡುವಂಥದ್ದು ಫಾರೂಕ್ ಅವರು ನೀವೆಲ್ಲರೂ ಕಲ್ತು ಮಾಡಿದ್ರೆ, ಯಾಕಂದ್ರೆ ಒಳ್ಳೆಯ ರಸ್ತೆ ಒಂದಾಗ್ಬಿಡ್ತಂದ್ರೆ, ಯಾಕಂದ್ರೆ ಈಗ ನಾವು ನೋಡ್ತಾ ಇದ್ವಲ್ಲ, ಆ ಕಡೆಯಿಂದ ಆ ಬೇಲಿ ಬಂದಂಗ ಆಗ್ತದೆ. ಯಾಕಂದ್ರೆ ಆ ಬೇಲಿ ಒಳಗ್ ಬಂದ್ವಿ. ಆಮೇಲೆ ಉದ್ಯೋಗ ಖಾತ್ರಿಯಾಗ ಬೇಲ್ ತೆಗಿಯಕ್ಕೆ ಏನಾಗ್ತದೆ ನನ್ಗೆ ಗೊತ್ತಿಲ್ಲ. ತೆಗಿಬೇಕಲ್ಲ, ಒಂದು ಅರ್ಧ ತಾಸು ಆಗ್ತದ JCB ಬಿಟ್ರೆ. ಇಲ್ಲ ನಾ JCB ಅರ್ಧ ಹೇಳಕ್ ಕೊಟ್ಟು ಹೋಗ್ತೀನಿ. ನನಗೆ ಒಂದ್ ತಾಸಿಗೆ ಎಷ್ಟು 700-800 ಇರ್ತದ, ಆ 3 ತಾಸದ ಕೊಡ್ತೀನಿ, ಎಲ್ಲ ರೋಡ್ ಬೇಲೆ ಆಗ್ತದೆ. ಹಾಗಾಗಿ ಈಗ ರಸ್ತೆಯನ್ನ, ಒಳ್ಳೆಯ ರಸ್ತೆಯನ್ನ ನಾವು ಮೇನ್ ರೋಡ್ ಇಂದ ಚರ್ಚ್ ವರೆಗೆ ಒಂದು ಒಳ್ಳೆಯ ರಸ್ತೆ ಆಗ್ಬೇಕಾಗ್ತದೆ. ಅದು ಕೂಡ ನಮ್ಮ ಅಪೇಕ್ಷೆ ಇದೆ. ಹಾಗಾಗಿ ತಾವೆಲ್ಲರೂ ಕೂಡ ಇವತ್ತು ಚರ್ಚ್ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ರಿ. ಇವತ್ತು ಆ ಭಗವಂತನ ಆಶೀರ್ವಾದ, ಆ ಯೇಸು ಪ್ರಭುವಿನ ಆಶೀರ್ವಾದ ನಮ್ಮೆಲ್ಲರಿಗೂ ನಿಮ್ಮೆಲ್ಲರಿಗೂ ಇರಲಿ. ಮತ್ತು ಏನೇ ಅಭಿವೃದ್ಧಿ ಕಾಮಗಾರಿಗಳು ಬಂದಾಗ ನಿಮ್ ಜೊತೆಗೆ ನಾನು ನಿಮ್ಮ ಮಗನಾಗಿ, ನಿಮ್ಮ ಕ್ಷೇತ್ರದ ತಮ್ಮನಾಗಿ, ನಿಮ್ಮ ಮಗನಾಗಿ ನಾನು ಇರ್ತೀನಿ ಅಂತ ಕೂಡ ಈ ಸಂದರ್ಭದಲ್ಲಿ ಹೇಳಿ, ಯಾವುದೇ ಸಂದರ್ಭದಲ್ಲಿ ಎಲ್ಲ ಸಮಾಜವನ್ನ ಇವತ್ತು ಭಾರತ ಸಂಸ್ಕೃತಿ ಇತಿಹಾಸದಲ್ಲಿ ಹಿಂದೂ, ಕ್ರೈಸ್ತ, ಮುಸಲ್ಮಾನ್ ನಾವೆಲ್ಲರೂ ಕೂಡ, ಬೌದ್ಧ, ಜೈನ್ ಎಲ್ಲರೂ ಕೂಡ ಅಣ್ಣ ತಮ್ಮಂದರ ಭಾವನೆಯಲ್ಲಿ ಮಾಡುವಂತ ಸಂಸ್ಕೃತಿ ಯಾವ ಪ್ರಪಂಚದಲ್ಲಿ ಎಲ್ಲಿ ಕೂಡ ಅದು ಭಾರತ ದೇಶದಲ್ಲಿ ಮಾತ್ರ ಇದೆ. ಅದನ್ನ ಚಾಚು ತಪ್ಪದೆ ಕ್ಷೇತ್ರದ ಶಾಸಕನಾಗಿ ನನ್ನ ಜವಾಬ್ದಾರಿಯಿಂದ ಎಲ್ಲಾ ಸಮಾಜದವರನ್ನು ಕೂಡ ನನ್ನ ತಂದೆ ತಾಯಿಗಳು ಮತ್ತು ನನ್ನ ಅಣ್ಣ ತಮ್ಮಂದರನ್ನ ಭಾವನೆಗಳಿಂದ ನಿಮ್ಮ ಜೊತೆಗಿದ್ದು ನಾನು ಕೆಲಸವನ್ನ ಮಾಡ್ತಾ ಇದ್ದೀನಿ. ಅದನ್ನ ಪರಂಪರೆಯಾಗಿ ಮುಂದುವರಿಸಿಕೊಂಡು ಹೋಗುವಂತ ಕೆಲಸವನ್ನ ಮಾಡಿ ಹಿಂದಿನ ಪೂರ್ವಜರು ಏನ್ ಹಾಕಿಕೊಟ್ಟಿರುವಂತ ಚರ್ಚ್ಗಳಿರ್ಬೋದು, ದೇವಸ್ಥಾನ ಇರ್ಬೋದು, ಮಸೀದಿಗಳಿರ್ಬೋದು, ಮಂದಿರಗಳಿರ್ಬೋದು, ಏನೇ ಇದ್ರೂ ಕೂಡ ಜೀರ್ಣೋದ್ಧಾರ ಮಾಡುವಂತ ಕೆಲಸವನ್ನ ಈಗಾಗಲೇ ಸುಮಾರು ಈ
ಒಳಗ ಸರ್ವಧರ್ಮ ಸಮ್ಮೇಳನ ಐತೆ. ಆ ಸಮ್ಮೇಳನದೊಳಗ ಎಲ್ಲರೂ ತಮ್ಮ ತಮ್ಮ ಧರ್ಮದ ಬಗ್ಗೆ, ತಮ್ಮ ಧರ್ಮ ಗ್ರಂಥಗಳ ಬಗ್ಗೆ ಎಲ್ಲರೂ ಮಾತಾಡತ್ತ. ಮಾತಾಡೋಣ ಕೊನೆಗೆ ಸ್ವಾಮಿ ವಿವೇಕಾನಂದರಿಗೆ ಕೊಟ್ರತ್ತ. ಎಷ್ಟು ನಿಮಿಷ ಕೊಟ್ರಂದ್ರ ಬರೀ 3 ನಿಮಿಷ ಟೈಮ್ ಕೊಟ್ರತ್ತ. 3 ನಿಮಿಷದೊಳಗ ಸ್ವಾಮಿ ವಿವೇಕಾನಂದರು ತಮ್ಮ ಮಾತುಗಳನ್ನ ಮುಗಿಸ್ಬೇಕು ಅಂತ ಹೇಳಿರತ್ತ. ಅವಾಗ ಸ್ವಾಮಿ ವಿವೇಕಾನಂದರು ಸಹಜವಾಗಿ ಮಾತಾಡತ್ತ. ಸಹಜವಾಗಿ 3 ನಿಮಿಷದಾಗ ಹೆಂಗ ಭಾಷಣ ಮುಗಿಸಕ್ ಸಾಧ್ಯತೆ? ವೇದಿಕೆ ಮೇಲೆ ಕೂತಾರ ಅವರೇ ಇವರೇ ಅನ್ನೋದ್ರೊಳಗ 5 ನಿಮಿಷ 10 ನಿಮಿಷ ಹೋಗಿರ್ತೈತಿ. ಅಂತದ್ರೊಳಗ ಕೇವಲ 3 ನಿಮಿಷದಲ್ಲಿ ಮುಗಿಸಬೇಕು ಅಂದಾಗ ಸ್ವಾಮಿ ವಿವೇಕಾನಂದರ ನೋಡಿ, ನಮ್ಮ ಭಾರತದ ಸಂಸ್ಕೃತಿಯನ್ನ ಪಾಶ್ಚಾತ್ಯರಿಗೂ ಬಿಂಬಿಸಿರ್ತಕ್ಕಂಥ ಸ್ವಾಮಿ ವಿವೇಕಾನಂದರಲ್ಲಿ ಇರ್ತಕ್ಕಂಥ ಆ ಮಾತಿನೊಳಗಿರ್ತಕ್ಕಂಥ ಸಂಸ್ಕೃತಿ ಎಷ್ಟು ಅದ್ಭುತ ಅಂದ್ರ ಒಂದ ಒಂದು ಮಾತು ಹೇಳ್ಕತ್ತ, ಎಲ್ಲ ನನ್ನ ಅಮೇರಿಕಾದ ಸಹೋದರ ಸಹೋದರಿಯರೇ, ಸಿಸ್ಟರ್ಸ್ ಅಂಡ್ ಬ್ರದರ್ಸ್ ಅಂದಾಗ ಎಲ್ಲರೂ ಮೈ ಒಳಗ ಕರೆಂಟ್ ಪಾಸ್ ಆದಂಗ ಆತತ್ತ. ಏನಪ್ಪಾ ಭಾರತದ ಸ್ವಾಮಿಗಳು ಎಲ್ಲರನ್ನ ಸಹೋದರ ಸಹೋದರಿಯರಂತೆ ಅಪಗೊಳ್ಳಕತ್ತಾರಲ್ಲ, ಎಂತ ಅದ್ಭುತವಾದಂತಹ ಸಂಸ್ಕೃತಿ ಅಂತ ತಿಳ್ಕೊಂಡು 2 ನಿಮಿಷಗಳವರೆಗೆ ಕರ್ತಾಡನೆಗಳ ಸುರಿಮಳೆ ಸುರಿತದೆ. 2 ನಿಮಿಷಗಳವರೆಗೆ ಸುರಿಮಳೆ, ಚಪ್ಪಾಳೆಗಳ ಸುರಿಮಳೆ ಸುರಿತತ್ತ. ಮರುದಿವಸ ಆ ಅಮೆರಿಕದ ತುಂಬೆಲ್ಲ ಯಾರ ಕಟೌಟ್ಗಳಿದ್ದು ಅಂದ್ರೆ ಸ್ವಾಮಿ ವಿವೇಕಾನಂದರ ಕಟೌಟ್ಗಳಿದ್ದು ಅಂತ. ಅಂತ ಒಬ್ಬ ಭಾರತದ ಸಂಸ್ಕೃತಿಯನ್ನ ಪಾಶ್ಚಾತ್ಯರಿಗೂ ಬಿಂಬಿಸಿರ್ತಕ್ಕಂಥ ನಮ್ಮ ಭಾರತ ದೇಶದ ಸಂತ ಯಾರು ಅಂದ್ರೆ ಸ್ವಾಮಿ ವಿವೇಕಾನಂದರು ಅನ್ನುವಂಥದ್ದನ್ನು ನಾವು ಬಹಳ ಹೆಮ್ಮೆಯಿಂದ ಹೇಳ್ಕೊಳ್ಬೇಕಾಗ್ತದ. ಅವ್ರು ಹೇಳ್ತಾರೆ, ಯುವಕರಿಗೆ ಸಂದೇಶವನ್ನ ಕೊಡ್ತಾರೆ. ಏನ್ ಸಂದೇಶವನ್ನ ಕೊಡ್ತಾರಪ್ಪ ಅಂದ್ರೆ ಯುವಕರು ಹೆಂಗಿರ್ಬೇಕು, ಜಾಗೃತರಾಗಿರ್ಬೇಕು. ಅದಕ್ಕೆ ಹೇಳಿದವ್ರು, ಏಳಿ ಎದ್ದೇಳಿ ಗುರಿ ಮುಟ್ಟುವವರೆಗೆ ನಿಲ್ಲದಿರಿ. ಬಹುಶಃ ಇವರು ಏಳು ಅಂದ್ಕೊಂಡು ಒಮ್ಮೆ ಎದ್ದಿಲ್ಲ. ಅದಕ್ಕೆ.